ಸಂಭ್ರಮದಿಂದ ನಡೆದ ಸೈಂಟ್ ಆನ್ಸನ್ ಸ್ಕೂಲಿನ ವಾರ್ಷಿಕೋತ್ಸವ ಕಾರ್ಯಕ್ರಮ. ಸೈಂಟ್ ಆನ್ಸನ್ ಸ್ಕೂಲ್ನ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ಗಣ್ಯಮಾನ್ಯರು ಭಾಗಿಯಾಗಿದ್ದರು. ಈ ಒಂದು ಸಮಾರಂಭದಲ್ಲಿ ಈ ಸಮಾರಂಭವನ್ನು ಉದ್ದೇಶಿಸಿ ನಿವೃತ್ತ ನ್ಯಾಯಾಧೀಶರಾದ ಎಸ್.ಎಚ್. ಮಿತ್ತಲಕೋಡ ಅವರು ಮಾತನಾಡಿದರು. ಮಕ್ಕಳನ್ನು ಅವರವರ ಅಂತರಾಳದ ಪ್ರತಿಭೆಯನ್ನು ಕಾಣಬೇಕು ಹೊರತು ವಿದ್ಯಾಭ್ಯಾಸದ ಮಾರ್ಕ್ಸ್ ಕಾರ್ಡ್ ಅಲ್ಲ ಅಂತ ಹೇಳಿದರು. ಇನ್ನು traffic police assistant police commissioner ಆದ ವಿನೋದ್ ಮುಕ್ತಿದಾರ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಫಾದರ್ ಪ್ರಮೋದ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಯೇಸು ಕ್ರಿಸ್ತರವರ ಬಗ್ಗೆ ತಿಳಿಸಿದರು. ಯೇಸು ಕ್ರಿಸ್ತವರು ಭೂಮಿಯ ಮೇಲೆ ಯಾವ ರೀತಿ ಜನಿಸಿದರು, ಯಾವ ರೀತಿ ಜನರಿಗೆ ಬೋಧನೆಯನ್ನು ಮಾಡಿದರು ಎನ್ನುವುದನ್ನು ತುಂಬ ವಿಸ್ತಾರವಾಗಿ, ತುಂಬ ಅರ್ಥಪೂರ್ಣವಾಗಿ ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸೈಂಟ್ ಆನ್ಸನ್ ಸ್ಕೂಲಿನ ಮುಖ್ಯಸ್ಥರಾದ ಸಿಸ್ಟರ್ ಲೀನಾ ಡಿಸಲ್ವಾ, ಸ್ಕೂಲ್ನ ಮುಖ್ಯೋಪಾಧ್ಯಾಯರಾದ ಸಿಸ್ಟರ್ ಜಿನಿತಾ ಡಿಸೋಜಾ ಹಾಗೂ ಸ್ಕೂಲ್ನ ಸಿಬ್ಬಂದಿ ವರ್ಗದವರು, ಪಾಲಕರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, Dharwad.
ನಮ್ಮ ಶಾಲೆಯ ಸಂಚಾಲಕಿಯಾದಂತಹ ರೆವರೆಂಡ್ ಸಿಸ್ಟರ್ ಲೀನಾ ಡಿಸಿಲ್ವಾ ಅವರು ದೀಪವನ್ನು ಬೆಳಗಿಸ್ತಾ ಇದ್ದಾರೆ. ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ರೆವರೆಂಡ್ ಸಿಸ್ಟರ್ ಸ್ಟಾನಿ ಡಿಸೋಜಾ ಅವರು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಮತ್ತೊಂದು ಮೆರುಗನ್ನು ತಂದಿದ್ದಾರೆ.
In the mathematics in Hubli Taluka Rural. Congratulations, Twinkle. And 100 on 100 in social science subject. Aishwarya Araksali secured a fifth rank with a 94.88%. Secured a sixth rank with a 93.6%.
Welcome to the world of Saint Anne. The annual day celebration is a milestone that marks our. We are truly pleased and honored to welcome this august gathering. When justice is done, it brings joy to the righteous, but terror to evildoers. And this
जाने कब कौन जिंदगी का हिस्सा बन जाता है। कुछ खास लोग मिलते हैं जिंदगी में, कुछ खास लोग मिलते हैं जिंदगी में, जिनसे कभी ना बिछड़ने वाला रिश्ता बन जाता है। नए शाम की नए अंदाज, सारे शाम में कुछ छुपे हुए राज आपको और हमको, हर किसी को मिलना है कुछ आज। तो आओ यारो, खुशी खुशी करें इस दिन का आगाज। It's time to welcome
Of SSLC 100% result of
ಪಾಪಿಗಳನ್ನ ಕ್ಷಮಿಸಿ ಎಲ್ಲರಿಗೂ ಒಂದು ಒಳ್ಳೆಯ ಮಾನವ ಸಮಾಜವನ್ನು ಕಟ್ಟಲಿಕ್ಕೆ ಕರೆ ಕೊಟ್ಟವರು. ಅದನ್ನೇ ನಾವು ನಂಬ್ತೇವೆ. ನಮ್ಮ ಕ್ರೈಸ್ತಿಯ ಜೀವನದ ಮೂಲಕ ನಾವು ಸಹ ಬೇರೆಯವರಿಗೆ ಒಂದು ಸೇವೆ, ಒಂದು ಸಹಾಯ ಮಾಡೋದೇ ನಮ್ಮ ಮುಖ್ಯ ಧರ್ಮ ಅಂತ ನಾವು ತಿಳ್ಕೊಂಡೇವಿ. ಅದನ್ನೇ ಬೇರೆ ಬೇರೆ ವಿಷಯಗಳ ಮೂಲಕ, ಅಂದ್ರೆ ಶಾಲೆಯ ಸೇವೆಯ ಮೂಲಕ ಅಥವಾ
ನಾನು ಓದಬೇಕಾದಾಗ 10thನಲ್ಲಿ ನನ್ನ ಹತ್ರ ಬುಕ್ ಇರಲಿಲ್ಲ. ಬುಕ್ಗಳನ್ನು ಎರಡು ಒಂದ್ಸಲ ಏನಾಯ್ತು ಅಂದರೆ, ನಾನು ಪೇಪರ್ಸ್ ಓದ್ತಿದ್ದೆ. ನಾನು ಒಂದು ಹೋಟೆಲ್ನಲ್ಲಿ ಪೇಪರ್ ಓದಬೇಕಾದಾಗ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಎರಡು ಬುಕ್ಗಳಲ್ಲಿ ಕಂಡುವು. ಅವಾಗ ನಾನು ಹೋಟೆಲ್ ಮಾಲೀಕಿಗೆ ಹೇಳಿದೆ, ನಾನು ಇವೆರಡು ಪುಸ್ತಕ ನಾನು ಓದಿ ಕೊಡ್ತೀನಿ, ಎಕ್ಸಾಮ್ ಮುಗಿದ ನಂತರ ಕೊಡ್ತೀನಿ ಅಂತ ಹೇಳಿದೆ. ಅದರೊಳಗಡೆ ನಾನು ಪಾಸ್ ಆದೆ ಮತ್ತು ಆಮೇಲೆ ತಂದು ಕೊಟ್ಬಿಟ್ಟೆ. ಆಮೇಲೆ ನನ್ನ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ನಾನು ಬೀದಿ ದೀಪದ, ನನ್ನ ಮನೆ ಮುಂದ್ಗಡೆ ಬೀದಿ ದೀಪ ಇತ್ತು. ಆ ದೀಪದ ಕೆಳಗಡೆ ಕುಂತು ಓದ್ತಿದ್ದೆ ನಾನು. ಲೈಟಿನ ಬೆಳಕು ನನ್ನ ಹತ್ರ ಮನೆಯಲ್ಲಿ ಇರಲಿಲ್ಲ. ದೀಪ ಇತ್ತಲ್ಲ, ದೀಪದ ಕೆಳಗಡೆ ನಾನು ಓದ್ತಿದ್ದೆ. ನಾನು PUCಯಲ್ಲಿ ನಂದು ಇಡೀ ಕ್ಲಾಸಿಗೆ ಫಸ್ಟ್ ರ್ಯಾಂಕ್ ಬಂತು. ನನಗೆ ಕೊಟ್ಟಂಥ ಪುಸ್ತಕ ನನ್ನ ಪಕ್ಕದೊಳಗೆ ಇದ್ದಳು ಮೀನಾಕ್ಷಿ ಅಂತೇಳಿ, ಆಕಿ ಫೇಲ್ ಆದಳು ಆಕಿ. ನನ್ನ ರಿಸಲ್ಟ್ ಬಂತು. ನನ್ನ PSI interview ಬಂತು. PSI interview ಬಂದಾಗ ನನಗೆ ಹಾಕೊಳ್ಳೋಕೆ ಸರಿಯಾಗಿ ಬಟ್ಟೆ ಇರಲಿಲ್ಲ. ನಮ್ಮ ಫ್ರೆಂಡ್ ನಾವು ಇಬ್ಬರು ಹೋಗಿದ್ದೆವು. ಅವ್ನ ಡ್ರೆಸ್ ಹಾಕೊಂಡಿದ್ದೆ ನಾನು. ಅವ್ನ ವೈಟ್ ಶರ್ಟು, ಬ್ಲ್ಯಾಕ್ ಪ್ಯಾಂಟು, ಅವ್ನ ಶೂ ಹಾಕೊಂಡು ಹೋದೆ. ಅವ್ನ್ದಾಗಲಿಲ್ಲ, ನಂದಾಗಿತ್ತು. 50 ಮಾರ್ಕ್ಸಿಗೆ ನನಗೆ 40 ಕೊಟ್ಬಿಟ್ರು. ನೀವು ಮಕ್ಕಳಿಗೆ ಅವ್ರ ಹತ್ರ ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡಿರಿ, ಎಲ್ಲ ಆಗ್ತದೆ, 100% ಆಗ್ತದೆ. ಮತ್ತು ಮಕ್ಕಳು ಕೂಡ ಇವತ್ತು ತಂದೆ ತಾಯಿಗಳ ಬಗ್ಗೆ ಶ್ರದ್ಧೆ, ಪ್ರೀತಿ ಕಡಿಮೆ ಆಗಿದೆ. ಹಂಗಾಗಬಾರ್ದು. ಇವತ್ತು ನೋಡಿ, ನಾವು ತಂದೆ ತಾಯಿಗಳು ಮಕ್ಕಳನ್ನ ಮುಂಜಾನೆ ಹಿಡಿದು ಸಾಯಂಕಾಲ ದೇವರಲ್ಲಿ ಪ್ರಾರ್ಥನೆ ಮಾಡೋಕಿದ್ದಾರೆ. ಮಕ್ಕಳ ಬಗ್ಗೆ ಅವರು ಬಹಳಷ್ಟು ಕಾನ್ಸಂಟ್ರೇಟ್ ಕೊಟ್ಟು ನನ್ನ ಮಗ ಹಂಗಾಗ್ಬೇಕು, ಹಿಂಗಾಗ್ಬೇಕು ಅಂತ ಹೇಳಿ. ಇವತ್ತು ಅದೇ ಮಕ್ಕಳು ತಂದೆ ತಾಯಿಗಳ ಬಗ್ಗೆ ಪ್ರಾರ್ಥನೆ ಮಾಡ್ತಾರೆ, ಮಾಡೋದಿಲ್ಲ. ಅದನ್ನು ನಾವು ಕಲಿಸ್ಬೇಕು. ಸಂಸ್ಕಾರವನ್ನು ಶಾಲೆಯಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆಯೋ ನಾವು ಮನೆಯಲ್ಲಿ ಕೂಡ ಕಲಿಸೋದು ಭಾಳ ಇಂಪಾರ್ಟೆಂಟ್ ಇದೆ. ಈಗ ನಿಮ್ಮ ಮಕ್ಕಳ ಕಾರ್ಯಕ್ರಮದ ಭಾಳ ನೀವು ಅತಿ ಉತ್ಸಾಹದಲ್ಲಿ ನೀವು ಇದ್ದೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕಾರ್ಯಕ್ರಮಕ್ಕೆ ಸಿಸ್ಟರ್ಸ್ ನನಗೆ ಓದ ಈಶ್ವರಿ ನಾನು 3-4 ವರ್ಷದಿಂದಲೇ ನನ್ನ ಕರೆಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ನಾನೇ ನನ್ನ ಡ್ಯೂಟಿ ಮೇಲೆ ನಾನು ಸ್ಕಿಪ್ ಆಗಿದೆ. ನಾನು ಸಿಸ್ಟರ್ ಎಲ್ಲರಿಗೂ ನಾನು ಮುಖಾಶಿ ಮೇಡಮ್ ಅವರಿಗೆ, ಸಿಸ್ಟರ್ ಅವರಿಗೆ, ಮತ್ತು ಆಮೇಲೆ ಫಾದರ್ ಅವರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಂದಿಸ್ತೀನಿ. ನಿಮ್ಮನ್ನೆಲ್ಲರನ್ನು ಕೂಡ ವಂದಿಸ್ತೀನಿ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಈ ಶಾಲೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. Thank you so much.
ಎಡಿಷನ್ಗೆ ಆ ಶಾಲೆಯಿಂದ ಹೇಳ್ತಾರೆ, ನಿಮ್ಮ ಹುಡುಗನಲ್ಲಿ ಏನೂ ಇಲ್ಲ, ಅವನು ದಡ್ಡ ಇದ್ದಾನೆ, ನಮ್ಮ ಶಾಲೆಯಲ್ಲಿ ಇರೋದಕ್ಕೆ ಯೋಗ್ಯ ಇಲ್ಲ ಅಂತೇಳಿ ಚೀಟಿ ಕೊಟ್ಟು ಅವ್ರು ಕಳಿಸ್ತಾರೆ.
ಆಮೇಲೆ ಆ ತಾಯಿ ಆ ಚೀಟಿಯನ್ನು ಇಟ್ಕೊಂಡು ವಾಪಸ್ ಮಗನ ಕರ್ಕೊಂಬರ್ತಾಳೆ. ಕರ್ಕೊಂಬಂದು ಮಗನಿಗೆ ಆ ಚೀಟಿ ಏನಂತ ಹೇಳುದಿಲ್ಲ. ಇಲ್ಲ, ಆ ಶಾಲೆಯಲ್ಲಿ ನೀನು ಕಲಿಸೋದಕ್ಕೆ ಅಷ್ಟೊಂದು ವ್ಯವಸ್ಥೆ ಇಲ್ಲ ಅಂತೆ, ನಾನು ಮನೆಯಲ್ಲೇ ಕಲಿಸಿ, ಮನೆಯಲ್ಲಿ ಕಲಿಸಿ ಆ ತಾಯಿಯಿಂದಂಥ ಒಬ್ಬ ವ್ಯಕ್ತಿ ಥಾಮಸ್ ಆಲ್ವಾ ಎಡಿಸನ್. ಹಾಗಾದ್ರೆ ನಾವು ಗುರುತಿಸಬೇಕಾದದ್ದು ಹೇಗೆ ವಿದ್ಯಾರ್ಥಿಗಳನ್ನ? ರ್ಯಾಂಕ್ಗಳು ಓಕೆ, ಇದು ಒಂದು ಇದೆ, ಆದರೆ ಗುರುತಿಸಬೇಕಾದದ್ದು ಹೇಗೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಹೇಗೆ ಚಾಣಕ್ಯರು ಅಶೋಕನನ್ನು ಗುರುತಿಸಿದ್ರು. ಅಶೋಕ ಒಬ್ಬ ತುಂಟನಾಗಿದ್ದಾಗ ಚಾಣಕ್ಯರು ಹೇಗೆ ಗುರುತಿಸಿದ್ರು, ಹಾಗೆ ಗುರುತಿಸ್ಬೇಕು. ಆಮೇಲೆ ಜಾಣತನ ಅನ್ನೋದು ಪುಸ್ತಕದಿಂದಲ್ಲ, ಮಸ್ತಕದಲ್ಲಿ ಬರಬೇಕು. ನಾವು ಪ್ರೈಮರಿ ಸ್ಕೂಲ್ನಲ್ಲಿದ್ದಾಗ ಒಂದು ಪಾಠ ಇತ್ತು. ಆ ಪಾಠ.